ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಝಾನ್ಸಿ ಮತ್ತು ರಾಘು ಇಬ್ಬರ ಒಂದು ಭವಿಷ್ಯ ಚಾರು ಮತ್ತು ಚಾರಿ ಕೈಯಲ್ಲಿದೆ. ಹಾಗಿದ್ರೆ ಎಲೆಕ್ಷನ್ ನಡೀತದೆ. ಎಲೆಕ್ಷನ್ನಲ್ಲಿ ಗೆಲುವು ಯಾರು ಪಾಲಾಗುತ್ತೆ? ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ? ಯಾರಿಗೆ ನಿಜವಾಗ್ಲೂ ಕೂಡ ರಾಘು ಸಿಗ್ತಿದ್ದಾರೆ? ಇದು ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಮತ್ತು ರಾಘು ಇಬ್ಬರನ್ನ ಕೂಡ ಒಂದ್ ಮಾಡಬೇಕು ಅಂತ ಚಾರು ಚಾರಿ ಇಬ್ಬರು ಕೂಡ ರಾಘು ಮನೆಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಈ ಕಡೆ ಇಲ್ಲಿ ಯಾರ್ದೋ ಒಂದು ಸಂಬಂಧಿಕರ ಒಂದು ಮೊಮ್ಮಗನಾಗಿ ಆ ಮನೆಗೆ ರಾಮಾಚಾರಿ ಎಂಟ್ರಿ ಕೊಡ್ತಾರೆ. ನಿಜವಾಗ್ಲೂ ಆ ಅಜ್ಜಿಯ ಮೊಮ್ಮಗ ಅಂತ ಹೇಳಿ ರಾಘು ಪರಿಚಯ ಮಾಡಿಕೊಟ್ಟಾಗ ಇಲ್ಲಿ ಇರಬಾರದು ವಿಷಯ ಎಲ್ಲನೂ ಕೂಡ ಇಲ್ಲಿ ದೊಡ್ಡ ಮಾವನೇ ಹೇಳ್ಬಿಡ್ತಾರೆ. ನಿಜವಾಗ್ಲೂ ಅವ್ರಿಗೂ ಯಾರು ಅಂತ ಗೊತ್ತಿಲ್ಲ. ಬಟ್ ಕಾಂತಮ್ಮ ಅಂದ ತಕ್ಷಣ ಓ ಅವ್ರ ಮೊಮ್ಮಗನ ಇವರ ಹಾಗೆ ಹೀಗೆ ಅಂತ ಹೇಳಿ ಹೇಳಿದಾಗ ರಾಮಾಚಾರಿ ಚಾರು ಕೂಡ ಹೌದು ಹೌದು ನಾವು ಅವರೇ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ನೀವೇನೇ ನಮ್ಮ ಮನೇಲಿ ಎಲೆಕ್ಷನ್ ನಡೀತದೆ, ಅದರ ಜವಾಬ್ದಾರಿಯನ್ನು ನೀವೇ ತೆಗೆದುಕೊಂಡ್ಬಿಡಿ, ನೀವೇ ತೀರ್ಪುಗಾರರಾಗ್ಬಿಡಿ ಅಂತ ಹೇಳಿ ಇಲ್ಲಿ ದೊಡ್ಡ ಮಾವ ಆ ಒಂದು ಜವಾಬ್ದಾರಿಯನ್ನು ರಾಮಾಚಾರಿ ಮತ್ತು ಚಾರುಗೆ ಕೊಡ್ತಾರೆ. ಅವ್ರಿಗೂ ಕೂಡ ಅದೇ ಬೇಕಾಗಿರುತ್ತೆ. ಅದೇ ಕಾರಣದಿಂದ ಅದನ್ನು ತುಂಬಾ ಖುಷಿಯಿಂದಾನೇ ಸ್ವೀಕರಿಸ್ತಾರೆ. ಜೊತೆಗೆ ಇಲ್ಲಿ ರಾಘು ಮತ್ತು ಝಾನ್ಸಿಗೆ ಯಾವುದೇ ಕಾರಣಕ್ಕೂ ಕೂಡ ಹೆದರಬೇಡಿ, ಖಂಡಿತವಾಗ್ಲೂ ಕೂಡ ನೀವಿಬ್ರು ಗೆದ್ದೆ ಗೆಲ್ತೀರಾ, ನಿಮ್ಮ ಪ್ರೀತಿ ಗೆದ್ದೆ ಗೆಲ್ಲುತ್ತೆ, ಮನ್ಸಾರೆ ನೀವು ಪ್ರೀತಿ ಮಾಡ್ತಿದ್ದೀರಾ ಅಂದಮೇಲೆ ಖಂಡಿತವಾಗ್ಲೂ ನಿಮ್ಮನ್ನು ದೂರ ಮಾಡೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ ಧೈರ್ಯವನ್ನು ತುಂಬ್ತಾರೆ. ಇದರ ನಡುವೆ ಚಾರು ಮತ್ತು ಚಾರಿ ಎಲ್ಲರ ಹತ್ರ ಕೂಡ ಹೋಗಿದ್ದೆ ಮನಸ್ಸು ಚೇಂಜ್ ಮಾಡ್ತಿರುವುದನ್ನು, ಅವರ ಒಪಿನಿಯನ್ನ ಚೇಂಜ್ ಮಾಡ್ತಿರುವುದನ್ನು ಸಂಗೀತ ಗಮನಿಸ್ತಾಳೆ. ಅವಳಿಗೆ ಗೊತ್ತಾಗ್ಬಿಡುತ್ತೆ ರಾಘು ಅಣ್ಣನೇ ರಾಮಾಚಾರಿ ಮತ್ತು ಚಾರುನ ಇಲ್ಲಿಗೆ ಕರ್ಕೊಂಡು ಬಂದಿರೋದು, ಖಂಡಿತವಾಗ್ಲೂ ಕೂಡ ಅದಕ್ಕೆ ನಾವು ಉಳಿಸ್ಕೋಬೇಕು ಅಂತ ಅಣ್ಣ ಎಷ್ಟೆಲ್ಲ ಟ್ರೈ ಮಾಡ್ತಿದ್ದಾರೆ ಅನ್ನೋ ವಿಷಯ ಸಂಗೀತಗೆ ಗೊತ್ತಾಗಿದೆ. ಅಣ್ಣನ ಹತ್ರ ಬರ್ತಾಳೆ. ಅಣ್ಣ ನೀನು ತುಂಬಾ ಬುದ್ಧಿವಂತ ಅಣ್ಣ, ನಿಜವಾಗ್ಲೂ ಅದಕ್ಕೋಸ್ಕರ ಏನೆಲ್ಲ ಮಾಡ್ತಿದ್ಯಾ ನೋಡು, ನಿಜವಾಗ್ಲೂ ಚಾರು ಮತ್ತು ಚಾರಿ ಅಣ್ಣನ ನೀನೇ ಅಲ್ವಾ ಕರ್ಕೊಂಡು ಬಂದಿರೋದು ಅಂದಾಗ ಯಾರು ಹೇಳಿದ್ದು ನಿನಗೆ ಅಂದಾಗ ನಾನು ಗಮನಿಸ್ದೆ ಆಲ್ರೆಡಿ ದೊಡ್ಡ ಮಾವನ ಮನಸ್ಸನ್ನೆಲ್ಲ ಚೇಂಜ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಅಣ್ಣ ಒಳ್ಳೆ ಕೆಲಸ ಮಾಡಿದ್ಯಾ, ಖಂಡಿತವಾಗ್ಲೂ ಕೂಡ ಎಲ್ಲರೂ ಕೂಡ ಅತ್ತಿಗೆಗೆ ಬಿದ್ದೆ ಬೀಳುತ್ತೆ, ಅತ್ತಿಗೆನ ಗೆಲ್ತಾರೆ ಅಂತ ಸಂಗೀತ ಹೇಳಿದಾಗ ಏನು ಮಾತಾಡ್ತಿದ್ಯಾ ಸಂಗೀತ, ನಿಜವಾಗ್ಲೂ ಕೂಡ ನಿಮ್ಮ ಅತ್ತಿಗೆನೇ ಗೆಲ್ತಾರ, ಎಲ್ಲ ಒಟ್ಟು ಕೂಡ ಝಾನ್ಸಿ ಮೇಡಮ್ಗೆ ಬೀಳುತ್ತೆ ಅಲ್ವಾ ಅಂತಿದ್ದಾಗೆ ಖಂಡಿತ ಅಣ್ಣ ಏನು ಯೋಚನೆ ಮಾಡಲೇಬೇಡ ನೀನು ಅಂತ ಸಂಗೀತ ಹೇಳ್ತಾರೆ. ಇತ್ತ ಕಡೆ ಝಾನ್ಸಿ ಬಂದಿದೆ, ಏನಿದು ನಮ್ಮ ಯಜಮಾನ್ರು ತುಂಬಾ ಖುಷಿಯಾಗಿದೆ, ಹಾಗಿದ್ರೆ ಓಟ್ ನನಗೆ ಬೀಳುತ್ತಾ ಅಂತೆಲ್ಲಾನು ಕೂಡ ಅವರು ಕೂಡ ಮಾತಾಡ್ಕೋತಾರೆ. ಈ ಕಡೆ ರಾಘು ಅಂತೂ ತನ್ನ ಹೆಂಡತಿ ತನ್ನ ಜೊತೆ ಉಳಿದ್ರೆ ಸಾಕು ಅಂತ ಅನ್ಕೋತಿದ್ದಾರೆ. ಅತ್ತ ಕಡೆ ಚಾರು ಮತ್ತು ಚಾರಿ ಇಬ್ಬರು ಕೂಡ ಹೋಗಿದ್ದೆ ಆಲ್ರೆಡಿ ಅಜ್ಜಿ ಮನಸ್ಸನ್ನು ಬದಲಾಯಿಸೋಕೆ ಟ್ರೈ ಮಾಡಿದರು. ಈ ಕಡೆ ಝಾನ್ಸಿ ಕೂಡ ದೊಡ್ಡ ಮಾವನ ಒಂದು ವೀಕ್ನೆಸ್ನ ಇಟ್ಕೊಂಡ್ಬಿಡ್ತಾಳೆ. ದೊಡ್ಡ ಮಾವನ ವಿರುದ್ಧವಾಗಿ ಒಂದು ಸಾಕ್ಷಿ ಸಿಕ್ಕಿದೆ, ಆ ಒಂದು ವಿಡಿಯೋ ಕ್ಲಿಪ್ಸನ್ನು ಇಟ್ಕೊಂಡಿದ್ದೆ, ಇದನ್ನು ನಾನು ಟಿವಿಲಿ ಪ್ರಸಾರ ಮಾಡ್ತೀನಿ, ಎಲ್ಲರೂ ಕೂಡ ಮನೆಯವರೆಲ್ಲ ನೋಡ್ತಾರೆ, ಆಗ ನಿಮ್ಮ ಒಂದು ಬಾಂಬೆ ಹಲ್ವದ ವಿಷಯ ಹೊರಗಡೆ ಬೀಳುತ್ತೆ ಅಂತಿದ್ದಾಗ ನಿಜವಾಗ್ಲೂ ಇಲ್ಲಿ ಮಾವ ಹೆದ್ರೋಗ್ತಾರೆ, ಏನು ಮಾತಾಡ್ತಿದ್ಯಮ್ಮ, ಏನು ಕತೆ ನೀನು ಅಂತ. ಆದರೆ ನಾನು ನಿಜಾನೇ ಹೇಳ್ತಿದ್ದೀನಿ, ಬಾಂಬೆ ಹಲ್ವದ ಸ್ಟೋರಿ ಎಲ್ರಿಗೂ ಕೂಡ ಗೊತ್ತಾಗಬೇಕಾ, ಎಲ್ರಿಗೂ ಕೂಡ ಗೊತ್ತಾದರೆ ಏನಾಗುತ್ತೆ ಗೊತ್ತಾ ಅಂದಾಗ ದಯವಿಟ್ಟು ನನ್ನ ಮರ್ಯಾದೆ ಕಳೀಬೇಡಮ್ಮ, ದಯವಿಟ್ಟು ಆ ರೀತಿ ಯಾಕೆ ಏನನ್ನ ಕೂಡ ಮಾಡಬೇಡ ಅಂತ ಹೇಳಿ ದೊಡ್ಡ ಮಾವ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಹಾಗೆ ನಾನು ಏನು ಮಾಡಬಾರ್ದು ಅಂದರೆ ನಿಮ್ಮ ಓಟು ನನಗೆ ಹಾಕಬೇಕಾಗುತ್ತೆ. ನೀವೇನಾದರೂ ನಿಮ್ಮ ಓಟು ನನಗೆ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ವಿಷಯವನ್ನು ಯಾರಿಗೂ ಹೇಳುವುದಿಲ್ಲ ಅಂತ ಹೇಳಿದಾಗ, ಖಂಡಿತ ನಿನಗೆ ಹಾಕ್ತೀನಮ್ಮ, ಆ ಒಂದು ವಿಡಿಯೋವನ್ನು ಡಿಲೀಟ್ ಮಾಡಿಬಿಡಮ್ಮ ಅಂದಾಗ, ನೀವು ಓಟ್ ಹಾಕಿ ನಾನು ಓಟಲ್ಲಿ ಗೆಲ್ತೀನಲ್ವಾ, ಆಗ ವಿಡಿಯೋನ ಡಿಲೀಟ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಝಾನ್ಸಿ ಹೇಳ್ತಾಳೆ. ಕೊನೆಗೂ ದೊಡ್ಡ ಮಾವನ ತನ್ನ ಕಡೆ ಸೆಲ್ಕೊಂಡಿದ್ದಾಗಿದೆ ಝಾನ್ಸಿ. ಈ ಕಡೆ ರಾಘು ಬಂದಿದ್ದೆ, ತುಂಬ ಭಯಗ್ರಸ್ತರಾಗಿರ್ತಾರೆ. ಯಾಕೆ ರಾಘು ಭಯ ಪಟ್ಕೋತಿದ್ಯಾ? ಖಂಡಿತವಾಗ್ಲೂ ಏನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಇಡೀ ಮನೆಯವ್ರು ಎಲ್ಲರೂ ಕೂಡ ನನಗೆ ಓಟ್ ಹಾಕೇ ಹಾಕ್ತಾರೆ, ಎಲ್ಲರ ಮನಸ್ಸು ಕೂಡ ಬದಲಾಗುತ್ತೆ, ನಿಜವಾಗ್ಲೂ ಈ ಮನೆಯಲ್ಲಿ ನಾನು ಉಳ್ಕೊಂಡೆ ಉಳ್ಕೋತೀನಿ ಅಂತ ಝಾನ್ಸಿ ಗಂಡಂಗೆ ಭರವಸೆಯನ್ನು ಕೊಡ್ತಾಳೆ. ಆ ಕಡೆ ರಾಘು ಸಾರಿ ಚಾರು ಮತ್ತು ಚಾರಿ ಇಬ್ಬರು ಕೂಡ ಹೋಗಿದ್ದೆ ಚಿಕ್ಕಮ್ಮನ ಹತ್ರ ಹೋಗ್ತಾರೆ. ರಾಘು ಚಿಕ್ಕಮ್ಮನ ಹತ್ರ, ನೀವು ಇಲ್ಲಿದ್ದೀರಾ? ಅಯ್ಯೋ ನಿಮ್ಮ ಬಗ್ಗೆ ಎಷ್ಟೆಲ್ಲ ಹಾಡಿ ಕೊಂಡಾಡ್ತಿದ್ದ ಗೊತ್ತಾ ರಾಘು, ತಾಯಿ ಅಂದರೆ ಹೀಗಿರಬೇಕು ನಮ್ಮ ಚಿಕ್ಕಮ್ಮ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದ. ಕೋಟಿ ಖರ್ಚು ಮಾಡಿ ನಿಮ್ಮ ಮಗಳು ಮದುವೆ ಮಾಡಿದ್ರಂತೆ, ಇವತ್ತು ಆ ಅನಿತಾ ಜೊತೆ ರಾಘು ಮದುವೆ ಮಾಡಿಸ್ಬೇಕು ಅಂತ ಝಾನ್ಸಿನ ಮನೆ ಬಿಟ್ಟು ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ರಂತೆ. ನಿಜವಾಗ್ಲೂ ಅನಿತಾ ಬದುಕು ಸರಿ ಸಾರಿ ಪಲ್ಲವಿ ಬದುಕು ಸರಿ ಹೋಗಬೇಕು ಅಂತ ಅನಿತಾನ ಈ ಮನೆ ತುಂಬಿಸ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ರಂತ. ನಿಜವಾಗ್ಲೂ ನಿಮ್ಮ ತಾಯಿತನಕ್ಕೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. You are really great ಅಂತ ಹೇಳ್ತಿದ್ದಾರೆ. ಹೌದಾ, ನಿಜವಾಗ್ಲೂ ನನಗೆ ನನ್ನ ಮಗಳು ಖುಷಿಯಾಗಿರಬೇಕು, ನನ್ನ ಮಗ ಅನಿತಾ ಜೊತೆ ಮದುವೆ ಆಗಿಬಿಟ್ರೆ ಎಲ್ಲ ಸಾಕು, ಇವತ್ತು ಎಲೆಕ್ಷನಲ್ಲಿ ನನ್ನ ಅನಿತಾ ಗೆದ್ದುಬಿಟ್ರೆ ಸಾಕು ಅಂತ ಹೇಳಿ ಚಿಕ್ಕಮ್ಮ ಮಂಜುಳಮ್ಮ ಹೇಳಿದಾಗ, ಅಯ್ಯೋ ಅದೇನೋ ಸರಿ, ಆದರೆ ಝಾನ್ಸಿ ಮನೆ ಬಿಟ್ಟು ಹೋಗಬೇಕಿದ್ರೆ ನಿಜವಾಗ್ಲೂ ಅವಳು ಬೇಜಾರು ಮಾಡ್ಕೋತಾಳಲ್ವಾ? ನಿಜವಾಗ್ಲೂ ನೀವಿವತ್ತು ನಿಮ್ಮ ಪಲ್ಲವಿ ಮಗಳು ಮದುವೆ ಮಾಡಿದ್ರೆ ಅದಕ್ಕೆ ಕಾರಣ ಅವಳು ಕೊಟ್ಟಿರೋ ಕೋಟಿ ಅಲ್ವಾ? ನೀವು ಆ ಕೋಟಿ ತೊಗೊಳ್ಳೇಬಾರ್ದಿತ್ತು. ಈಗ ಆ ಕೋಟಿ ತೊಗೊಂಡಿರೋದ್ರಿಂದ ಆ ಋಣ ಎಲ್ಲ ನಿಮ್ಮ ಮೇಲಿದೆ. ಈಗ ಆ ಋಣ ಎಲ್ಲ ನಿಮ್ಮ ಮೇಲಿರೋದ್ರಿಂದ ನೀವು ಹಾಗೆ ಸುಮ್ಮನಿರೋಕ್ಕಾಗುತ್ತಾ? ನಿಜವಾಗ್ಲೂ ಅವಳಿಗೆ ಋಣ ಭಾರದಲ್ಲಿರ್ತೀರಾ? ಈಗ ಬೇರೆ ನೀವು ಅವಳ ವಿರುದ್ಧವಾಗಿ ಓಟ್ ಹಾಕ್ತೀರಾ. ಈಗ ಮನೆಯಿಂದ ಹೋಗ್ಬೇಕಾದ್ರೆ ಅವಳು ಹತ್ಕೊಂಡು ಎಲ್ಲ ನೋವಿಂದ ಹೋದರೆ ನಿಮ್ಮ ಮಗಳು ಬದುಕಿಗೆ ಒಳ್ಳೇದಾಗತ್ತಾ? ಅವಳು ಶಾಪ ತಟ್ಬಿಟ್ರೆ ಏನು ಮಾಡ್ತೀರಾ ಅಂದಾಗ, ಹೌದಾ ಶಾಪ ತಟ್ಬಿಡುತ್ತಾ, ಅಯ್ಯೋ ಏನಪ್ಪ ಮಾಡೋದು ಅಂತ ಮಂಜುಳ್ ಅವರು ಹೇಳಿದಾಗ, ಈಗ ಒಂದು ಕೆಲಸ ಮಾಡಿ, ನೀವು ಹೇಗೋ ಝಾನ್ಸಿಗೆ ಮನೇಲಿ ಯಾರೂ ಓಟನ್ನು ಹಾಕೋದಿಲ್ಲ ಅಂದಮೇಲೆ ನೀವೊಬ್ಬರು ಓಟ್ ಹಾಕೋದ್ರಿಂದ ಇನ್ನೂ ಹೆಚ್ಚು ಕಡಿಮೆ ಆಗಲ್ಲ. ಹಾಗಾಗಿ ಇದೇ ಎಲ್ಲರೂ ಕೂಡ ಅನಿತಾಗೆ ಓಟ್ ಹಾಕ್ತಾರೆ. ನೀವು ಒಂದು ಓಟನ್ನು ಝಾನ್ಸಿಗೆ ಹಾಕಿದ್ರೆ ನೀವು ಕೂಡ ಋಣದಿಂದ ಮುಕ್ತರಾಗ್ತೀರಾ ಅಂತ ಹೇಳಿ ಚಾರು ಮತ್ತು ಚಾರಿ ಹೇಳಿದಾಗ, ಈ ಕಡೆ ಮಂಜುಳಮ್ಮ ಕೂಡ ಚಾರು ಚಾರಿ ಮಾತನ್ನು ಕಟ್ಕೊಂಡು ಝಾನ್ಸಿಗೆ ಓಟ್ ಮಾಡೋಕೆ ತೀರ್ಮಾನವನ್ನು ಮಾಡ್ಕೋತಾರೆ. ನಂತರ ಪಲ್ಲವಿ ಹತ್ರ ಹೋಗ್ತಾರೆ ಚಾರು ಮತ್ತು ಚಾರಿ. ಪಲ್ಲವಿ ಅಂತೂ ನೀವಿಬ್ರು ಇಲ್ಲಿ ಯಾಕೆ ಬಂದಿರೋದು? ನಿಮ್ಮ ಕೆಲಸ ಮುಗಿಸ್ಕೊಂಡು ಹೋಗೋದಕ್ಕೆ, ಅದನ್ನು ಬಿಟ್ಟು ಬೇರೆ ಏನೂ ಮಾಡಬಾರ್ದು. ನಿಮ್ಮ ಕೆಲಸ ವೋಟಿಂಗ್ ಮಾಡಿಸೋದು, ಜೊತೆಗೆ ಅದನ್ನು ಕೌಂಟ್ ಆಗಿ ರಿಸಲ್ಟ್ ಅನೌನ್ಸ್ ಮಾಡೋದು ಅಷ್ಟೇ. ಅದನ್ನು ಬಿಟ್ಟು ಬೇರೆ ಏನಾದರೂ ಮಾಡಿದ್ರೆ ಖಂಡಿತ ನಾನು ಸುಮ್ಮನಿರುವುದಿಲ್ಲ ಅಂತ ಪಲ್ಲವಿ ಹೇಳಿದಾಗ, ಅಯ್ಯೋ ನಿಜವಾಗ್ಲೂ ಝಾನ್ಸಿ ಗೆಲ್ಲೋದಿಲ್ಲ, ಅವ್ಳಿಗೆ ಯಾರೂ ಓಟ್ ಹಾಕಲ್ಲ ಅಂತ ಹೇಳ್ತಿದ್ರ. ಆದರೆ ನಿಜವಾಗ್ಲೂ ಇವತ್ತು ನೀವು ಮದುವೆ ಆಗಿದೆ ಅಂದರೆ ಅದಕ್ಕೆ ಝಾನ್ಸಿ ಕಾರಣ ಅಲ್ವಾ? ಝಾನ್ಸಿ ದುಡ್ಡಿಂದ ಅಲ್ವಾ ನಿಮ್ಮ ಮದುವೆ ಆಗಿದ್ದು ಅಂದಾಗ, ಆ ಝಾನ್ಸಿ ದುಡ್ಡಿಂದ ನನ್ನ ಮದುವೆ ಆಗಿರ್ಬೋದು, ಆದರೆ ಇವತ್ತಿಗೂ ಕೂಡ ನನ್ನ ಸಂಸಾರ ಶುರುವಾಗಿಲ್ಲ. ಇವತ್ತು ನಾನು ನನ್ನ ಗಂಡನಿಂದ ದೂರ ಇದ್ದೀನಿ ಅಂದರೆ ಅದಕ್ಕೆಲ್ಲ ಝಾನ್ಸಿನೇ ಕಾರಣ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಹೇಗೂ ಅನಿತಾ ಗೆದ್ದೆ ಗೆಲ್ತಾರೆ, ನಿಮ್ಮ ಬದುಕು ಕೂಡ ಸರಿ ಹೋಗುತ್ತೆ, ನೀವು ಕೂಡ ಋಣದಲ್ಲಿದ್ದೀರಾ ಅಲ್ವಾ, ಅದೇ ಕಾರಣಕ್ಕೆ ನಿಮ್ಮ ಒಂದು ಓಟನ್ನ ಝಾನ್ಸಿಗೆ ಹಾಕಿದ್ರೆ ಏನಾಗ್ಬಿಡುತ್ತೆ ಅಂತ ಚಾರುಚಾರಿ ಹೇಳಿದಾಗ, ಯಾಕೋ ನೀವು ಅವ್ರ ಪರ ವಾದ ಮಾಡುವಾಗಿದ್ದೀರಲ್ಲ, ನೀವೇನಾದರೂ ಝಾನ್ಸಿ ಪರನ ಅಂದಾಗ, ಅಯ್ಯೋ ಹಾಗೇನಿಲ್ಲ ಸುಮ್ಮನೆ ಹೇಳಿದ್ವಿ ಅಷ್ಟೇ ಅಂದಾಗ, ಯಾವುದೇ ಕಾರಣಕ್ಕೂ ನನ್ನ ಬೆಂಬಲ ಝಾನ್ಸಿಗೆ ಸಿಗುವುದಿಲ್ಲ ಅಂತ ಹೇಳಿ ಪಲ್ಲವಿ ಹೋಗ್ತಾಳೆ. ಈ ಪಲ್ಲವಿ ಅಂತೂ ಖಂಡಿತ ಝಾನ್ಸಿ ಪರ ನಿಲ್ಲುವುದಿಲ್ಲ ಅಂತ ಚಾರುಚಾರಿ ಇಬ್ಬರು ಕೂಡ ತೀರ್ಮಾನ ಮಾಡ್ಕೋತಾರೆ. ಅತ್ತ ಕಡೆ ಮಾವ ಕೂಡ ಝಾನ್ಸಿಗೆ ಓಟ್ ಹಾಕ್ತಿದ್ದಾರೆ, ಚಿಕ್ಕಮ್ಮ ಮಂಜುಳಾ ಕೂಡ ಓಟ್ ಹಾಕ್ತಿದ್ದಾರೆ, ಸಂಗೀತ ಕೂಡ ಓಟ್ ಹಾಕ್ತಿದ್ದಾರೆ, ಹಾಗೆ ರಾಘು ಕೂಡ ಓಟ್ ಹಾಕೋ ಚಾನ್ಸಸ್ ಇದೆ. ಇತ್ತ ಕಡೆ ನಿಜವಾಗ್ಲೂ ಅಜ್ಜಿ ಕೂಡ ಆಲ್ರೆಡಿ ಝಾನ್ಸಿ ಕಡೆ ವಾಲಿದಾಗಿದೆ. ಇನ್ನೇನೇ ಇದ್ರು ಜಸ್ಟ್ ಪಲ್ಲವಿ ಇರೋದು, ಪಲ್ಲವಿ ಓಟ್ ಏನೇ ಇದ್ರು ಅನಿತಾಗೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇದು ಎಲ್ಲದರ ನಡುವೆ ಈ ಕಡೆ ನಿಜವಾಗ್ಲೂ ವಿವೇಕ್ ಅಂತೂ ಚಾರುಗೆ ಕಾಲ್ ಮಾಡಿ ನಾನು ಇಲ್ಲಿ ಕಾಫಿ ಡೇಲಿದ್ದೀನಿ ಬರ್ಲಿಲ್ವಲ್ಲ ಅಂದಾಗ, ನಾನು ಹೇಳಿದ್ದು ಜಯನಗರು ವಿಜಯನಗರ್ಗೆ, ಜಯನಗರ ಹೋಗಿ ಕೂತಿದ್ರಲ್ಲ, ನಿಮಗೆ ನಿಜವಾಗ್ಲೂ ಇರ್ರೆಸ್ಪಾನ್ಸಿಬಲ್, ನೀವು ಜವಾಬ್ದಾರಿನೇ ಇಲ್ಲ, ನಾನು ನಿಜವಾಗ್ಲೂ ಕೋಪ ಮಾಡ್ಕೊಂಡಿದ್ದೀರಿ, I hate you ಅಂತ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಮಾನ್ಯತಾಗೆ ಕೆಡ ತೋಡ್ತಿರೋ ಚಾರಿ ಚಾರಿ ಅದೇ ರೀತಿಯಾಗಿ ಜೈ ಶಂಕರ್ನ ಬಿಡಿಸೋ ಪ್ರಯತ್ನದಲ್ಲಿದ್ದಾರೆ ರಾಮಾಚಾರಿ ಚಾರು ಕೂಡ. ಹಾಗಿದ್ರೆ ಜಯಶಂಕರ್ ರಿಲೀಸ್ ಆಗಿದ್ದೆ ಮಾನ್ಯತಾನ ಎದುರುಗೊಳ್ತಾರೆ. ಇದರ ಜೊತೆಗೆ ಸತ್ತೋಗಿರೋ ರಾಮಾಚಾರಿ ಏನಾದರೂ ಬದುಕು ಬಂದಿದ್ದ ಮಾನ್ಯತಾಗೆ ಗ್ರಾಚಾರ ಬಿಡಿಸಿ ಬೆಂಡೆತ್ತಾರೆ. ಇತ್ತ ಕಡೆ ಕೊನೆಗೂ ವೋಟಿಂಗ್ ಲೈನ್ ಶುರುವಾಗಿದೆ. ಎಲೆಕ್ಷನ್ನಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ, ಎಲ್ಲರೂ ಕೂಡ ಅವರವರ ಓಟನ್ನು ಮಾಡ್ತಿದ್ದಾರೆ. ಕೊನೆಗೂ ವೋಟಿಂಗ್ ಮುಗೀತಿದ್ದಾಗೆ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿದೆ. ಎಲ್ಲವನ್ನ ಕೂಡ ಚಾರು ಚಾರೆ ಕೌಂಟ್ ಮಾಡ್ತಿದ್ದಾರೆ. ಕೊನೆಗೂ ಆ ಕೌಂಟಿಂಗಲ್ಲಿ ಇಲ್ಲಿ ಝಾನ್ಸಿಗೆ ನಿಜವಾಗ್ಲೂ ಹೆಚ್ಚಿನ ಮತಗಳು ಸಿಗೋದ್ರ ಮುಖಾಂತರ ಝಾನ್ಸಿ ಜೈಬೇರಿಯನ್ನು ಬಾರಿಸ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಅನಿತಾಗೆ ಮನೆಯಿಂದ ಗೇಟ್ ಪಾಸ್ ಸಿಗುತ್ತಾ? ಅನಿತಾ ಮನೆಯಿಂದ ಹೋಗಿ ರಾಘು ಲೈಫಿಂದ ಕೂಡ ದೂರ ಆಗ್ತಾಳ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.